ಡಿಜಿಟಲ್ ಯುಗದಲ್ಲಿ ಹೆಣ್ಣಿಗೆ ಭದ್ರತೆ ಇಲ್ಲ. ಹೆಣ್ಣು ಹೊರಗೆ ಬಂದರೆ ಅಪರಾಧನ. ಎಐ ಯುಗದ ಗಂಡಾಳಿಕೆ, ಎಐ ಹೆಸರಲ್ಲಿ ನಗ್ನ ಶೋಷಣೆ, ನಗ್ನ ಫೋಟೋ, ಬ್ಲ್ಯಾಕ್ ಮೇಲ್, ಸರ್ಕಾರ ಮಾತ್ರ ಮೌನ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿಯಂ ಪವಿತ್ರ. ಎಐ ಬಂದಿದೆ, ತಂತ್ರಜ್ಞಾನ ಬೆಳೀತಾ ಇದೆ, ಆದರೆ ಭಾರತದಲ್ಲಿ ಏನು ಬೆಳೀತಾ ಇದೆ ಗೊತ್ತಾ? ಹೆಣ್ಮಕ್ಳ ಮೇಲಿನ ಹಿಂಸೆ ಈಗ ಡಿಜಿಟಲ್ ರೂಪದಲ್ಲಿ ಬೆಳೀತಾ ಇದೆ. ದಿನದಿಂದ ದಿನಕ್ಕೆ ಎಐ ಕೃತಕ ಬುದ್ಧಿಮತ್ತೆ ಬಳಕೆ ಹೆಚ್ಚುತ್ತಾ ಇದೆ. ತಂತ್ರಜ್ಞಾನ ಮುಂದುವರೆದಂತೆ ಜೀವನ ಸುಲಭ ಆಗಬೇಕಾಗಿತ್ತು. ಆದರೆ ವಾಸ್ತವದಲ್ಲಿ ಏನಾಗ್ತಾ ಇದೆ ಅಂತಂದರೆ, ಎಐಯನ್ನು ಬಳಸಿ ಹೆಣ್ಣು ಮಕ್ಕಳ ಸ್ವಾತಂತ್ರ್ಯ, ಗೌರವ ಮತ್ತು ಸುರಕ್ಷತೆ ಮೇಲೆ ದಾಳಿಗಳು ಹೆಚ್ಚಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥ ಹೆಣ್ಮಕ್ಳ ಸಾಮಾನ್ಯ ಫೋಟೋಗಳನ್ನು ತೆಗೆದುಕೊಂಡು ಎಐ ಬಳಸಿ ನಗ್ನ ಚಿತ್ರಗಳನ್ನಾಗಿ ಮಾಡಲಾಗ್ತಾ ಇದೆ. ಆ ನಕಲಿ ಫೋಟೋಗಳನ್ನು ಹಿಡಿದು ಮಹಿಳೆಯರಿಗೆ ಬ್ಲ್ಯಾಕ್ ಮೇಲ್, ಬೆದರಿಕೆ, ಮಾನಸಿಕ ಹಿಂಸೆಯನ್ನು ಕೊಡ್ತಿದ್ದಾರೆ. ಸೊ ಎಷ್ಟೋ ಹೆಣ್ಮಕ್ಳು ಇದೇ ಭಯದಿಂದ ಸೋಷಿಯಲ್ ಮೀಡಿಯಾದಿಂದ ದೂರ ಉಳಿತಿದ್ದಾರೆ. ಇಂಥ ಗಂಡಾಳಿಕೆಗೆ ಇತ್ತೀಚೆಗೆ ಗಾಜಿಯಾಬಾದ್ನಲ್ಲಿ ನಡೆದಂಥ ಒಂದು ಘಟನೆ ಸಾಕ್ಷಿ. ಗಾಜಿಯಾಬಾದ್ನಲ್ಲಿ ವಾಸಿಸುವ 41 ವರ್ಷದ ರಮೇಶ್ ವರ್ಮಾ ಮತ್ತು ಅವರ ಪತ್ನಿ ಅಂಜಲಿ ಅವರಿಗೆ ಬಂದಂಥ ಕರೆಗಳು ಅವರ ಜೀವನವನ್ನೇ ತಲೆ ಕೆಳಗೆ ಮಾಡಿದೆ. ನಿಮ್ಮ ಮತ್ತು ನಿಮ್ಮ ಹೆಂಡತಿಯ ಕೆಟ್ಟ ಫೋಟೋಗಳು ನನ್ನ ಬಳಿ ಇದೆ ಅಂತ ಫೋನ್ ಮಾಡಿದ ವ್ಯಕ್ತಿ ಪುನಃ ಪುನಃ ಕರೆ ಮಾಡಿ ಪೀಡಿಸ್ತಾ ಇದ್ದ. ಮೊದಲು ಸ್ಕ್ಯಾಮ್ ಕರೆ ಅಂತ ಇವರು ತಿರಸ್ಕರಿಸಿದ್ರು. ಆದರೆ ಕರೆ ಮಾಡಿದಂಥ ವ್ಯಕ್ತಿ ಪುರಾವೆಯನ್ನು ಕಳುಹಿಸಿದಾಗಲೇ ಇವರಿಗೆ ಆಘಾತ ಆಗತ್ತೆ. ರಮೇಶ್ ವರ್ಮಾ ದಂಪತಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿದ ಫೋಟೋಗಳನ್ನು ತೆಗೆದುಕೊಂಡು ಯಾವುದೋ ಒಂದು ಆ್ಯಪನ್ನು ಬಳಸಿ ಉಡುಪನ್ನು ಕಳಚಿ ನಗ್ನ ಚಿತ್ರಗಳನ್ನು ಸೃಷ್ಟಿಸಲಾಗಿತ್ತು. ಇದು ಜಗತ್ತಿನಾದ್ಯಂತ, ಅದರಲ್ಲೂ ವಿಶೇಷವಾಗಿ ಭಾರತದಲ್ಲಿ ಹೆಚ್ಚುತ್ತಾ ಇರುವಂಥ ಒಂದು ಹೊಸ ರೀತಿಯ ಲೈಂಗಿಕ ಶೋಷಣೆಯ ಸಾಧನವಾಗಿ ನ್ಯೂಡಿಫೈ ಆ್ಯಪ್ಸ್ಗಳು ಅಥವಾ ಕ್ಲಾತ್ಸ್ ರಿಮೂವಲ್ ಟೂಲ್ಸ್ಗಳು ಮಾರ್ಪಡ್ತಾ ಇದೆ. ಈ ಆ್ಯಪ್ಗಳು ಎಐ ಬಳಸಿ ಯಾವುದೇ ವ್ಯಕ್ತಿಯ ಫೋಟೋವನ್ನು ತೆಗೆದುಕೊಂಡು ಕೆಲವೇ ಸೆಕೆಂಡ್ಸ್ಗಳಲ್ಲಿ ನಗ್ನ ಚಿತ್ರವನ್ನು ರಚಿಸುತ್ತೆ. For example, Undress AI, Cloth Off, Deep Nude ಮತ್ತು ಟೆಲಿಗ್ರಾಮ್ ಬೋಟ್ಸ್ಗಳನ್ನು ಉಚಿತ ಅಥವಾ ಕಡಿಮೆ ಬೆಲೆಗೂ ಬಳಸಬಹುದು. ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುವಂಥ ಫೋಟೋ, ವಿಡಿಯೋಗಳೇ ಖದೀಮರಿಗೆ ಆಹಾರ ಆಗ್ತಾ ಇದೆ. ಇದು ತಂತ್ರಜ್ಞಾನ ಅಲ್ಲ, ಇದು ಗಂಡಾಳಿಕೆಯ ಹೊಸ ಅಸ್ತ್ರ. ಈ ಟೂಲ್ಗಳು ಜನರೇಟಿವ್ ಎಐಯನ್ನು ಬಳಸಿ ಫೋಟೋದಲ್ಲಿ ಉಡುಪುಗಳನ್ನು ತೆಗೆಯುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡಿದಂತಹ ಫೋಟೋಗಳಿಂದ ಅಥವಾ ಪಬ್ಲಿಕ್ ಫೋಟೋಗಳಿಂದ ಇವುಗಳನ್ನು ತೆಗೆದುಕೊಳ್ತಾರೆ. ಟೆಲಿಗ್ರಾಮ್ನಲ್ಲಿ ಅಂಡ್ರೆಸ್ ಕೀವರ್ಡ್ ಒಂದು ವಾರದಲ್ಲಿ ಕೇವಲ ಭಾರತದಲ್ಲಿ ಮಾತ್ರ 2800 ಬಾರಿ ಬಳಕೆಯಾಗಿದೆ ಅಂತ ಇಂಡಿಯಾ ಟುಡೇ ವರದಿ ಮಾಡಿದೆ. ಇನ್ನು ಸ್ಕ್ಯಾಮರ್ಸ್ಗಳು ಇವುಗಳನ್ನು ಬ್ಲ್ಯಾಕ್ ಮೇಲ್ಗೆ ಬಳಸ್ತಿದ್ದಾರೆ. ಹಣ ಕೊಡು, ಇಲ್ಲ ಅಂತಂದ್ರೆ ನಿಮ್ಮ ಕುಟುಂಬಕ್ಕೆ, ಸ್ನೇಹಿತರಿಗೆ ಅಥವಾ ಕೆಲಸದ ಸ್ಥಳಕ್ಕೆ ಇದನ್ನು ಕಳಿಸ್ತೇವೆ ಅಂತ ಬೆದರಿಸ್ತಾರೆ. ಸೊ ಭಾರತದಲ್ಲಿ ಈ ರೀತಿಯ ಬ್ಲ್ಯಾಕ್ ಮೇಲ್ ಪ್ರಕರಣಗಳು ಒಂದು ರೀತಿ ಸಾಮಾನ್ಯ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಇನ್ಸ್ಟಂಟ್ ಲೋನ್ ಆ್ಯಪ್ಗಳಲ್ಲಿ ಫೋಟೋ ಅಪ್ಲೋಡ್ ಮಾಡಿದಂಥ ಮಹಿಳೆಯ ಫೋಟೋಗಳನ್ನು ಈ ನ್ಯೂಡಿಫೈ ಮಾಡಿ ಪಾರ್ನ್ ಇಮೇಜ್ನಲ್ಲಿ ಹಾಕಿ ವಾಟ್ಸಪ್ಪಲ್ಲಿ ಹರಡುವ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಒಂದು ಮಹಿಳೆ ಲೋನ್ ಪಾವತಿ ಮಾಡದೇ ಇದ್ದಾಗ ಅವಳ ಫೋಟೋವನ್ನು ನಗ್ನಗೊಳಿಸಿ ಹರಡಲಾಗಿತ್ತು. ಇದರಿಂದ ಅನಾಮಧೇಯ ಕರೆಗಳು ಬಂದು ಆಕೆಯ ಜೀವನವೇ ನರಕ ಆಗೋಗ್ಬಿಟ್ಟಿತ್ತು. ಇನ್ನು ಗಾರ್ಡಿಯನ್ 2025ರ ವರದಿ ಪ್ರಕಾರ ಭಾರತದ ಮಹಿಳೆಯರು ಈ ಭಯದಿಂದ ಸಾಮಾಜಿಕ ಮಾಧ್ಯಮಗಳನ್ನು ತ್ಯಜಿಸ್ತಿದ್ದಾರೆ.
ಈ ಚಿಲ್ಲಿಂಗ್ ಎಫೆಕ್ಟ್ ಅಂತ ಕರೆಯಲಾಗುವ ಈ ಭಯ ಮಹಿಳೆಯರ ಡಿಜಿಟಲ್ ಸ್ವಾತಂತ್ರ್ಯವನ್ನು ಕಸಿದುಕೊಳ್ತಾ ಇದೆ. ಇನ್ನು ಡೀಪ್ ಫೇಕ್ಗಳು ಶಕ್ತಿಶಾಲಿ ಕಂಪ್ಯೂಟರ್ ಟೆಕ್ನಾಲಜಿಗಳನ್ನು ಬಳಸಿಕೊಂಡು ಒಬ್ಬ ವ್ಯಕ್ತಿಯ ಮುಖವನ್ನು ಇನ್ನೊಬ್ಬರ ಮುಖದ ಜೊತೆಗೆ ಬದಲಾಯಿಸಿ ಸೃಷ್ಟಿಸುವಂಥ ನಕಲಿ ವಿಡಿಯೋ. ಈ ಡೀಪ್ ಫೇಕ್ ಚಿತ್ರವನ್ನು ರಚಿಸೋಕೆ ಕೃತಕ ಬುದ್ಧಿಮತ್ತೆಯ ರೂಪವನ್ನು ಬಳಸ್ತಾರೆ. ಹೀಗಾಗಿ ಇದಕ್ಕೆ ಡೀಪ್ ಫೇಕ್ ಅಂತ ಕರೆಯಲಾಗುತ್ತೆ. ಸೊ ಈ ಕೃತಕ ಬುದ್ಧಿಮತ್ತೆಯಿಂದ ರಚಿತವಾದಂಥ ನಕಲಿ ವಿಡಿಯೋಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. 2023ರಲ್ಲಿ ವೈರಲ್ ಆದ ನಟಿ ರಶ್ಮಿಕಾ ಮಂದಣ್ಣ ಒಳಗೊಂಡ ಡೀಪ್ ಫೇಕ್ ವಿಡಿಯೋ ಎಲ್ಲರಲ್ಲೂ ಭಯ ಹುಟ್ಟಿಸಿತ್ತು. ಇದು ಸೆಲೆಬ್ರಿಟಿಗೆ ಮಾತ್ರ ಅಲ್ಲದೇನೆ ಸಾಮಾನ್ಯ ಇಂಟರ್ನೆಟ್ ಬಳಕೆದಾರನಿಗೂ ಸಹ ಅಪಾಯವನ್ನು ತಂದೊಡ್ಡುತ್ತೆ. ಎಐ ದುರುಪಯೋಗ ಯಾವ ಮಟ್ಟದವರೆಗೆ ಆಗ್ಬಹುದು ಅನ್ನೋದಕ್ಕೆ ರಶ್ಮಿಕಾ ಮಂದಣ್ಣ ಅವರ ಫೇಕ್ ವಿಡಿಯೋ ಉತ್ತಮ ಉದಾಹರಣೆ. ಸೊ ಇಂಥ ಡೀಪ್ ಫೇಕ್ ವಿಡಿಯೋಗಳನ್ನು ಗುರುತಿಸೋದು ಅಷ್ಟೊಂದು ಸುಲಭ ಅಲ್ಲ, ಯಾಕಂದರೆ ಅವುಗಳ ಹಿಂದಿನ ತಂತ್ರಜ್ಞಾನ ಬಲಿಷ್ಠವಾಗ್ತಾನೆ ಇದೆ. ಇದನ್ನು ಗುರುತಿಸುವಂಥ ವಿಡಿಯೋವನ್ನು ಸರಿಯಾಗಿ ಗಮನಿಸಬೇಕು. ಪರಿಚಯ ಇರುವ ವ್ಯಕ್ತಿಯ ವಿಡಿಯೋ ಆಗಿದ್ರೆ ಅವರ ಮುಖದ ಚಲನೆಗಳಿಂದ ಇದು ಫೇಕಾ ಅಥವಾ ರಿಯಲ್ ಅಂತ ಕಂಡುಹಿಡಿಬೋದು. ಸೊ ವ್ಯಕ್ತಿ ಮಾತಾಡುವಾಗ ತುಟಿಗಳನ್ನು ಸ್ಪಷ್ಟವಾಗಿ ಗಮನಿಸಿದ್ರೆ ನಿಜವಾದ ವಿಡಿಯೋ ಯಾವುದು ಅಂತ ಕಂಡುಹಿಡಿಬೋದು. ಸೊ ಇಂಥ ಘಟನೆಗಳ ನಂತರ ನಾವು ಹೇಳುವಂಥ ಸಾಮಾನ್ಯ ಬಿಟ್ಟಿ ಸಲಹೆ ಏನು ಗೊತ್ತಾ? ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾದಿಂದ ದೂರ ಉಳಿಬೇಕು. ಆದರೆ ಇದು ನಿಜಕ್ಕೂ ಪರಿಹಾರನ? ಅಲ್ವೇ ಅಲ್ಲ. ಇದು ಪರಿಹಾರ ಅಲ್ವೇ ಅಲ್ಲ. ಇದು ಸಮಸ್ಯೆಯನ್ನು ಮುಚ್ಚಾಕುವಂಥ ಪ್ರಯತ್ನ ಮಾತ್ರ. ಸೋಷಿಯಲ್ ಮೀಡಿಯಾ ಇಂದು ಕೇವಲ ಮನರಂಜನೆಗೆ ಮಾತ್ರ ಇರುವಂಥ ಜಾಗ ಅಲ್ಲ, ಅದು ಉದ್ಯೋಗ, ಅಭಿವ್ಯಕ್ತಿ, ಪ್ರತಿಭೆ ಪ್ರದರ್ಶನ, ರಾಜಕೀಯ ಮತ್ತು ಸಾಮಾಜಿಕ ಧ್ವನಿಯಾಗಿ ಎಲ್ಲದಕ್ಕೂ ಸಹ ಅಗತ್ಯವಾದ ವೇದಿಕೆಯಾಗಿ ಹೊರಹೊಮ್ಮತಾ ಇದೆ. ಇಂಥ ಜಾಗದಲ್ಲಿ ಹೆಣ್ಣು ಕಾಣಿಸ್ಕೊಳ್ಬಾರ್ದು ಅಂತಂದ್ರೆ ಈ ಸಮಾಜಕ್ಕೆ ಬೇಕಾಗಿರೋದು ಹೆಣ್ಣಿನ ಮೌನ, ಸುರಕ್ಷತೆ ಅಲ್ಲ ಅಂತ ಅರ್ಥ. ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾದಿಂದ ದೂರ ಉಳಿದ್ರೆ ಅಪರಾಧಿಗಳು ಶುದ್ಧರಾಗೋದಿಲ್ಲ, ದುಷ್ಟ ಮನಸ್ಥಿತಿಗಳು ಬದಲಾಗೋದಿಲ್ಲ, ತಂತ್ರಜ್ಞಾನದ ದುರುಪಯೋಗ ನಿಲ್ಲೋದಿಲ್ಲ, ಸಮಸ್ಯೆಯ ಹೊಣೆಯನ್ನ ಮತ್ತೆ ಹೆಣ್ಮಕ್ಳ ಮೇಲೇನೆ ಹಾಕದಂತಾಗ್ಬಿಡತ್ತೆ ಅಷ್ಟೆ. ನಮ್ಮ ಸಮಾಜದಲ್ಲಿ ಒಂದು ಕೆಟ್ಟ ಮನಸ್ಥಿತಿ ಇನ್ನೂ ಗಾಢವಾಗಿ ಬೇರೂರಿದೆ. ಸಂಸ್ಕೃತಿ ಸಂಸ್ಕಾರ ಕಾಪಾಡೋ ಜವಾಬ್ದಾರಿ ಹೆಣ್ಮಕ್ಳದ್ದು, ಅಥವಾ ಸಂಸ್ಕೃತಿ ಸಂಸ್ಕಾರವನ್ನ ನಾವೇನು ಗುತ್ತಿಗೆಗೆ ತಗೊಂಡಿದ್ದೀವಾ? ಅದರಲ್ಲೂ ಯಾವ ಬಟ್ಟೆ ಹಾಕಿದ್ರೂ ಸಹ, ಯಾವ ಫೋಟೋ ಹಾಕಿದ್ರೂ ಸಹ, ಯಾವ ವೇದಿಕೆಯಲ್ಲಿ ನಿಂತಿದ್ರೂ ಸಹ ಮೊದಲ ಪ್ರಶ್ನೆ ಹೆಣ್ಣಿಗೆ ಕೇಳಲಾಗತ್ತೆ. ಆದರೆ ಆ ಫೋಟೋವನ್ನು ನಗ್ನ ಮಾಡಿದ್ಯಾರು, ಬ್ಲ್ಯಾಕ್ ಮೇಲ್ ಮಾಡಿದಂಥ ಪಾಪಿ ಯಾರು, ಎಐ ಆ್ಯಪ್ಗಳನ್ನು ದುರುಪಯೋಗ ಮಾಡಿದವ್ರು ಯಾರು ಎಂಬಿತ್ಯಾದಿ ಪ್ರಶ್ನೆಗಳು ಕಡಿಮೆ. ಸೊ ನಗ್ನ ಫೋಟೋಗಳ ಹೆಸರಲ್ಲಿ ಹೆಚ್ಚು ಟಾರ್ಗೆಟ್ ಆಗ್ತಾ ಇರೋರು ಮಹಿಳೆಯರೇ. ಯಾಕಂದ್ರೆ ಸಮಾಜದ ಕೆಲವು ದುಷ್ಟ ಮನಸ್ಸುಗಳು ಹೆಣ್ಣನ್ನ ಇನ್ನೂ ಸಹ ವಸ್ತುವಾಗಿ ನೋಡ್ತಾ ಇದೆ. ಸಮಸ್ಯೆಗೆ ಪರಿಹಾರ ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾದಿಂದ ದೂರ ಉಳಿಯೋದಲ್ಲ, ಇದಕ್ಕೆ ಪರಿಹಾರ ಜವಾಬ್ದಾರಿ ಮತ್ತು ಶಿಕ್ಷೆ. ಹೆಣ್ಣು ಸಾರ್ವಜನಿಕ ಜಾಗದಲ್ಲಿ ಕಾಣಿಸಿದ್ರೆ ತಪ್ಪು, ಹೆಣ್ಣು ಮಾತಾಡಿದ್ರೆ ತಪ್ಪು, ಹೆಣ್ಣು ತನ್ನ ಫೋಟೋ ಹಾಕಿದ್ರೆ ತಪ್ಪು. ಆದರೆ ಗಂಡು ನಗ್ನ ಚಿತ್ರ ತಯಾರಿಸಿದ್ರೆ ಅದು ಮಜಾ, ಟೆಕ್ ಸ್ಕಿಲ್ಲು, ಪ್ರ್ಯಾಂಕು. ಇದೇ ಗಂಡಾಳಿಕೆಯ ನಿಜ ಮುಖ. ಎಐ ಬಳಸಿ ನಗ್ನ ಚಿತ್ರ ರಚಿಸೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಗೌರವಕ್ಕೆ ಧಕ್ಕೆ ತರೋದು, ಇದಕ್ಕೆ ಕಠಿಣ ಶಿಕ್ಷೆ ಅನಿವಾರ್ಯ. ಅಷ್ಟೇ ಅಲ್ಲ, ಇಂತಹ ನ್ಯೂಡಿಫೈ, ಮಾರ್ಫಿಂಗ್ ಆ್ಯಪ್ಸ್ಗಳನ್ನು ಮುಲಾಜಿಲ್ಲದೆ ನಿಷೇಧಿಸಬೇಕು. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಕಡ್ಡಾಯವಾಗಿ ಪ್ರೈವಸಿ ಸೆಟ್ಟಿಂಗ್ಸ್ಗಳನ್ನು ಹೊಂದಿರಬೇಕು. ದೂರು ನೀಡಿದ ಕೂಡಲೇ ತಕ್ಷಣದ ಕ್ರಮ ಜರುಗಬೇಕು. ಹೆಣ್ಣು ಯಾಕೆ ಫೋಟೋ ಹಾಕಿದ್ಲು ಅನ್ನೋ ಪ್ರಶ್ನೆಯನ್ನು ಬಿಟ್ಟು ನಗ್ನ ಮಾಡಿದ್ದು ಯಾರು ಅನ್ನೋ ಪ್ರಶ್ನೆಯನ್ನು ಕೇಳಬೇಕು.
ಕಾನೂನು ದೃಷ್ಟಿಯಿಂದ ಭಾರತದ IT Act 2000 section 66E ಗೌಪ್ಯತಾ ಉಲ್ಲಂಘನೆ, 67 ಅಶ್ಲೀಲ ವಸ್ತುಗಳು, ಇದರ ಅಡಿ ಕ್ರಮವನ್ನು ತೆಗೆದುಕೊಳ್ಬಹುದು. ಆದರೆ ಡೀಪ್ ಫೇಕ್ಗಳಿಗೆ ನಿರ್ದಿಷ್ಟ ಕಾನೂನು ಇನ್ನೂ ಸಹ ಸಂಪೂರ್ಣವಾಗಿ ಬಲವಾಗಿಲ್ಲ. ಇನ್ನು ನಗ್ನ ಚಿತ್ರ ತಯಾರಿಸುವಂಥ ಆ್ಯಪ್ಸ್ಗಳು ಹೇಗೆ ಪ್ಲೇಸ್ಟೋರ್ಸ್ಗೆ ಬರುತ್ತೆ, ಯಾರ ಅನುಮತಿಯನ್ನು ಪಡೆದಿರುತ್ತೆ, ಯಾರು ಲೈಸೆನ್ಸ್ ಕೊಡ್ತಾರೆ? ಒಂದು ಆ್ಯಪ್ ದೇಶದ ಸಾವಿರಾರು ಮಹಿಳೆಯರನ್ನ ಬ್ಲ್ಯಾಕ್ ಮೇಲ್ಗೆ ತಳ್ತಾ ಇದ್ರು ಸಹ ಸರ್ಕಾರ ಯಾಕೆ ಇದನ್ನು ನಿಷೇಧ ಮಾಡಲ್ಲ? ಟೆಕ್ ಕಂಪನಿಗಳು ಯಾಕೆ ಹೊಣೆಯನ್ನು ಹೊತ್ಕೊಳ್ಳೋದಿಲ್ಲ? ಇನ್ನು ಪೊಲೀಸರ ಸಲಹೆ ಕೊಡ್ತಾರೆ ಏನು? ಅವಾಯ್ಡ್ ಮಾಡಿಬಿಡಿ. ಅಪರಾಧ ಅವಾಯ್ಡ್ ಆಗೋದಿಲ್ಲ ಅಲ್ಲ, ಅಪರಾಧವನ್ನು ನಿಗ್ರಹಿಸಬೇಕು. ಈ ದೇಶದಲ್ಲಿ ಸಮಸ್ಯೆ ಎಐ ಅಲ್ಲ, ಸೋಷಿಯಲ್ ಮೀಡಿಯಾ ಕೂಡ ಅಲ್ಲ. ಸಮಸ್ಯೆ ಹೆಣ್ಣಿನ ಸ್ವಾತಂತ್ರ್ಯವನ್ನು ಅಪಾಯ ಅಂತ ನೋಡುವಂಥ ಒಂದು ರಾಜಕೀಯ ಮತ್ತೊಂದು ಸಮಾಜ. ಹೆಣ್ಣು ಮೌನವಾಗಬೇಕು ಅನ್ನೋದೇ ಪರಿಹಾರ ಆಗಿದ್ದಿದ್ರೆ ಅದು ಪರಿಹಾರನೇ ಅಲ್ಲ, ಅದು ಗಂಡಾಳಿಕೆಯ ಗೆಲುವು, ಗಂಡಾಳಿಕೆಯ ಮನಸ್ಥಿತಿ, ದೋಷಾರೋಪಣೆಯ ಸಂಸ್ಕೃತಿ ಮತ್ತು ಶಿಕ್ಷೆ ಕೊಡದೇ ಇರೋದೇ ನಿಜವಾದ ಸಮಸ್ಯೆ. ಸೋಷಿಯಲ್ ಮೀಡಿಯಾ ಹೆಣ್ಮಕ್ಳದ್ದು ಹೌದು, ಸ್ವಾತಂತ್ರ್ಯ, ಗೌರವ, ಸುರಕ್ಷತೆ ಅವ್ರ ಹಕ್ಕು. ಆ ಹಕ್ಕನ್ನು ಕಾಪಾಡೋದು ಸಮಾಜದ ಜವಾಬ್ದಾರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.